ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. Sayankala Express, ಇದು ಜನಪರ. ಪ್ರತಿ ವರ್ಷದಂತೆ ಬಡವರಿಗೋಸ್ಕರ ಸಾಕಾಗಷ್ಟು ಸರ್ಕಾರ ಯೋಜನೆಗಳನ್ನು ಮಾಡಿದೆ. ಆದರೆ ಈ ಪವಿತ್ರವಾದ ರಂಜಾನ್ ತಿಂಗಳಲ್ಲಿ ಬಡವರಿಗೋಸ್ಕರ ಕೇಳೋರು ಯಾರು ಅಂತಕ್ಕಂಥ ಪ್ರಶ್ನೆ ಉದ್ಭವ ಆಗುತ್ತೆ. ಹಾಗಾಗಿ ವಿಜಯಪುರದ ಕೀರ್ತಿ ನಗರದ ರೋಷನ್ ಹಾಲ್ದಲ್ಲಿ ಏನು ರೋಷನ್ ಹಾಲ್ ಸಂಬಂಧಪಟ್ಟಂಥ ಕಮಿಟಿ ಏನಿದೆ, ಇವತ್ತು ರಂಜಾನ್ ತಿಂಗಳಲ್ಲಿ ಬಡವರಿಗೋಸ್ಕರ ಕಿಟ್ಗಳನ್ನು ವಿತರಣೆ ಮಾಡ್ತಾ ಇದ್ದಾರೆ. ಆ ಕಿಟ್ಗಳು ಹೇಗೆ ವಿತರಣೆ ಮಾಡ್ತಾ ಇದ್ದಾರೆ ಮತ್ತು ಯಾರಿಗೆಲ್ಲ ವಿತರಣೆ ಮಾಡ್ತಾ ಇದ್ದಾರೆ, ಯಾವುದೇ ಜಾತಿ ಮತ್ತು ಯಾವುದೇ ಧರ್ಮ ಅನ್ನು ಪರಿಗಣಿಸದೆ ಅವರಿಗೆ ಕಿಟ್ಗಳನ್ನು ಕೊಡೋದ್ರ ಮೂಲಕ ಮಾನವೀಯತೆಯ ಮೌಲ್ಯಗಳನ್ನು ಎತ್ತಿ ಹಿಡಿದಿದೆ ಈ ರೋಷನ್ ಹಾಲ್ ಕಮಿಟಿ. ಬನ್ನಿ ಅವರಿಗೆ ಕೇಳೋಣ, ಯಾವ ರೀತಿ ರೋಷನ್ ಹಾಲ್ನ ಅಧ್ಯಕ್ಷರಾಗಿರ್ತಕ್ಕಂಥ ಇಮಾರತ್ ವಾಲೆಯವರು ಇದ್ದಾರೆ ನಮ್ಮ ಜೊತೆ. ಬಾಬಾ ಇಮಾರತ್ ವಾಲೆಯವರು, ಸರ್, ಎಷ್ಟು ವರ್ಷದಿಂದ ಇದನ್ನು ಮಾಡ್ತಾ ಇದ್ದೀರಿ?
ಇದು ಒಂದು 7-8 ವರ್ಷ ಆಯ್ತು ರೀ.
7-8 ವರ್ಷ ಆಯಿತು. ಏನೇನು ಮಾಡ್ತಾ ಇದ್ದೀರಿ ಇದನ್ನ?
ಏನಿಲ್ಲ, ಹಿಂದಿ ಬೋಲೆ ಚಲ್ತೆ.
ಎಲ್ಲಿಲ್ಲ ಹೇಳ್ರಿ, ಏನೇನು ಮಾಡಿರಿ ಹೆಲ್ಪ್
ಏನಿಲ್ಲ, ಅದು ಬಡವರಿಗೆ, ಮಕ್ಕಳಿಗೆ, ಶಾಲಿಗೆ ಮತ್ತು ಹಾಸ್ಪಿಟಲ್ಗೆ ಮತ್ತು ಬಡವ್ರಿಗೆ ಮದ್ವೆ ಗಿದ್ವಿ ಇರ್ತೈತಲ್ಲ, ಅದು ಹೆಲ್ಪ್ ಮಾಡೋದು.
ಬಡವರಿಗೆ, ಮದ್ವೆಗೆ, ಎಜುಕೇಶನ್ಗೆ ಸಂಬಂಧಪಟ್ಟಂಗೆ?
ಎಜುಕೇಷನ್ ಭಾಳ ಐತಿ ನಮ್ಮಲ್ಲಿ.
ಹೌದು,
ಹಾಂ, ಟೋಟಲ್ ಈಚೆ ಒಂದು ವರ್ಷನಲ್ಲೇ ಒಂದು 10-20 ಅಡ್ಮಿಷನ್ ಆಗ್ತೈತಿ ಇಲ್ಲಿಂದ.
ಅಂದರೆ ಒಟ್ಟಿನಲ್ಲಿ ಈಗ ರಂಜಾನ್ ತಿಂಗಳಲ್ಲಿ ಏನು ಮಾಡ್ತಾ ಇದ್ದೀರಿ?
ರಂಜಾನ್ ತಿಂಗಳಿಗೆ ಬಡವ್ರಿಗೆ ಏನೈತಿ, ಅದು ರಂಜಾನ್ದು ಕಿಟ್ ಇರ್ತೈತಿ ನಮ್ದು.
ಪ್ರತಿ ಸಲ ಕಿಟ್ಟು ಕೊಡ್ತೀರಿ?
ಪ್ರತಿ ಪ್ರತಿ ಸಲ ಒಂದು.
ಬರೀ ಮುಸಲ್ಮಾನರಿಗೆ ಅಟ್ಟೆ ಕೊಡ್ತೀರೋ ಹಿಂದೂ ಎಲ್ಲರಿಗೆ ಕೊಡ್ತೀರಿ?
ಇಲ್ಲ ಇಲ್ಲ, ಎಲ್ಲರಿಗೆ. ಎಲ್ಲರಿಗೆ.
ಇದು ಅಂದರೆ ಬರೀ ಮುಸಲ್ಮಾನರಿಗೆ ಅಷ್ಟೇ ಕಿಟ್ ಕೊಡ್ತಾರೆ ಅಂತಕ್ಕಂಥ ವಿಚಾರವನ್ನ ಇಲ್ಲ ಇಲ್ಲಿ. ಎಲ್ಲ ಸಮಾಜದವ್ರಿಗೆ, ಅಂದರೆ ಬಡವರು ಯಾರು ಇರ್ತಾರೆ, ಅದು ಯಾವುದೇ ಜಾತಿ ಧರ್ಮ ಇಲ್ಲದೆ ಬಡವರು ಅಂತಕ್ಕಂಥದ್ದೇ ಒಂದು ಜಾತಿ. ಆ ಬಡ ಅಂತಕ್ಕಂಥ ಜಾತಿಗೆ ನಾವು ಸಹಾಯ ಮಾಡೋದೇ ನಮ್ಮ ನಿಜವಾದ ಧರ್ಮ ಅಂತಕ್ಕಂಥ ವಿಚಾರವನ್ನು ಇಲ್ಲಿ ವ್ಯಕ್ತಪಡಿಸಿದ್ದಾರೆ ಇಮಾರತ್ ಬಾಬಾ ಅವರು. ಸರ್, ಮತ್ತೆ ತಾವೇ ಹೇಳಕ್ ಬಯಸ್ತೀರಿ, ಇಲ್ಲಿ ಎಷ್ಟು ವರ್ಷದಿಂದ ಮಾಡ್ತಾ ಇದ್ದಾರೆ?
ಇಲ್ಲಿ ಸರ್ ನಾವು ಡಾಕ್ಟರ್ ಆರಿಫ್ ಪಠಾಣ್ ಅಂತ, retired principal of Hanjigunta degree college. ಈಗ ನಾವು ಇಲ್ಲಿ ಬಂದು ಇದೇ ಒಂದು 15 ವರ್ಷ ಆಯಿತು ನಾವು ಇಲ್ಲಿ ಬಂದು ಏರಿಯಾಕ್ಕೆ. ಈ ಮಸೂತಿ ಏನೂ ಇದ್ದಿದ್ದಿಲ್ಲ ಮೊದಲು. ಈಗ ನಮ್ಮ ಇಮಾರತ್ ಸರ್ ಇವರು ಎಲ್ಲ ಬಂದ ನಂತರ ಎಲ್ಲ ಎಲ್ಲ ಸಿಸ್ಟಮೆಟಿಕ್ ಮಾಡಿ ಏನೇನು ಏನೇನು ಬೇಕು ಸವಲತ್ತು ಏನು ಬೇಕು ಎಲ್ಲ ಮಾಡಿಕೊಟ್ಟಾರೆ. ಸರಿಯಾಗಿ ನಡೀತಾ ಇದೆ.
ಖುಷಿ ಆಗ್ತಾ ಇದೆ.
ಖುಷಿ, ಹೆಮ್ಮೆನೂ ಆಗ್ತೈತೆ, ಖುಷಿ ಆಗ್ತಾ ಇದೆ.
ಒಂಥರ ಹೆಮ್ಮೆನೂ ಅನ್ಸುತ್ತೆ.
ಮತ್ತು ಭಾಳ ಲಿಬ್ರಲ್ ಇದ್ದಾರೆ. ಯಾರು ಬಡವರು ಬಂದು ಲಗ್ನ ಇಲ್ಲ, ರೊಕ್ಕ ಇಲ್ಲಕಂದ್ರೆ ಹಾಲು ಫ್ರೀ ಕೊಡ್ತಾರೆ ಅವರು. ಹಾಲು ಎಕ್ದಮ್ ಫ್ರೀ ಕೊಟ್ಬಿಡ್ತಾರೆ. ಹಿಂಗೆ ವರ್ಷನಲ್ಲಿ ಒಂದು 10 ಮಾಡ್ತಾರೆ. ಮತ್ತು ಈ ರಂಜಾನಲ್ಲಿ ಖಾಸ್ ಕರ್ ಇದು ಇದೇನೈತಿಲ್ಲ ಕಿಟ್ಟೆ, ಗೋಧಿ ಆಗಲಿ, ಸಾಮಾನು ಆಗಲಿ, ಸುಕ್ಕುಂಬ ಸಾಮಾನು ಎಲ್ಲ ಕೊಡ್ತಾರೆ ಅವರು. ಚಲೋ ನಡ್ದಾ ಇದೆ ಎಲ್ಲ, ಬಡವರಿಗೆ ಹೆಲ್ಪ್ ಆಗ್ತಾ ಇದೆ.
ಇದಿಷ್ಟು ಇಲ್ಲಿಯ ಅಂದರೆ ರೋಷನ್ ಹಾಲ್ ಕೀರ್ತಿನಗರದ ಹಿರಿಯ ಮುಸಲ್ಮಾನ ಹಿರಿಯರೊಬ್ಬರು ಹೇಳಿರ್ತಕ್ಕಂಥ. ಬನ್ನಿ, ಹಾಗೆ ನಮ್ಮ ದಲಿತ ಸಂಘಟನೆ ಯುವ ಮುಖಂಡ ಆಗಿರ್ತಕ್ಕಂಥ ಪ್ರೇಮ್, ಅಮರ್ ಪ್ರೇಮ್ ಅವರು ನಮ್ಮ ಜೊತೆಯಲ್ಲಿದ್ದಾರೆ. ಅಮರ್, ಬಹಳ ನೀವು ಸಾಕಾಗಷ್ಟು ಸಂಘ ಸಂಸ್ಥೆಗಳನ್ನು ನೋಡಿದ್ದೀರಿ. ಈ ಕೀರ್ತಿನಗರದ ರೋಷನ್ ಹಾಲ್ ಕಮಿಟಿ ಬಗ್ಗೆ ಏನು ಅನಿಸುತ್ತೆ ನಿಮಗೆ?
ಸರ್, ಬಹುಶಃ ನಾನು ನೋಡಿದ್ರು ಸಂಘಟನೆ, ಸಂಘ ಸಂಸ್ಥೆ, ಸಮಾಜ ಸೇವಕರಲ್ಲಿ ಇವರಂಥ ಒಳ್ಳೆ ವ್ಯಕ್ತಿ ನಾನು ಎಲ್ಲಿ ನೋಡಿಲ್ಲ. ಯಾರೇ ಇರಲಿ, ಕನ್ನಡ ಹಿಂದೂ ಮಂದಿ ಇರಲಿ, ಮುಸ್ಲಿಮ್ ಇರಲಿ, ಕ್ರಿಶ್ಚಿಯನ್ಸ್ ಇರಲಿ, ಸುಮಾರು ನಾನೇ ಒಂದು ಎರಡು ಕ್ರಿಶ್ಚಿಯನ್ಸ್ ಮದುವೆ ಮಾಡ್ಬೇಕಂದ್ರೆ ಮಾಡಕ್ಕೆ ಬಂದಿದ್ರು ಇಲ್ಲಿ. ಅವ್ರು ಆ ಕಡೆ ಬೇರೆ ಬೇರೆ ಹಾಲ್ಗಳಿಗೆ ಕೇಳ್ಯಾರ, ರೇಟು 25,000, 30,000 ಹಾಲ್ ರೇಟ್ ಹೇಳಿದ್ರು.
ತಗೋತಾರೆ ಪ್ರತಿಯೊಂದು ಕಡೆ.
ತಗೋತಾರೆ. ಬಾಬಾ ಇಮಾರತ್ ಅವ್ರಿಗೆ ಬಂದ ತಕ್ಷಣ ನಾ ಹೇಳಿದೆ ಹೆಂಗೆ ಹಿಂಗಿದೆ ಅಂತಂದ್ರೆ, ಏ 1 ರೂಪಾಯಿ ಯಾರಿಗೆ ತೊಗೊಳೋದು ಬೇಡ, ಫ್ರೀ ಅವ್ರಿಗೆ ಮಾಡಿಕೊಡು ಅಂತೇಳಿ ಎರಡು ಸತಿ ಕ್ರಿಶ್ಚಿಯನ್ ಮದ್ವೆದು ಫ್ರೀ ಮಾಡಿಸಿದಾರೆ, ದಲಿತರ ಮದ್ವೆದು ಒಂದು ಎರಡು ಸತಿ ಫ್ರೀ ಮಾಡಿಸಿದ್ದಾರೆ. Almost all is well in person.
ಅಂದ್ರೆ ರೋಷನ್ ಹಾಲ್ ಕಮಿಟಿ ಒಂದು ಪ್ರಾಮಾಣಿಕವಾಗಿರ್ತಕ್ಕಂಥದ್ದು ಕಮಿಟಿ ಆಗಿದೆ ಅಂತಕ್ಕಂಥದ್ದು ನಿಮ್ಮ ಅಭಿಪ್ರಾಯ. ಒಟ್ಟಾರೆಯಾಗಿ ವಿಜಯಪುರದಲ್ಲಿ ಈ ಥರ ಏನು ಈಗಿನ ಪ್ರಸ್ತುತವಾಗಿ ರೋಷನ್ ಹಾಲ್ ಕಮಿಟಿ ಯಾಕೆ ಈ ವಿಷಯವನ್ನು ರೋಷನ್ ಹಾಲ್ ಕಮಿಟಿ ಪರವಾಗಿ ಹೇಳ್ತಾ ಇದ್ದೀನಿ ಅಂತಂದರೆ, ವಕಫ್ ಅಂತಕ್ಕಂಥ ಅಂಡರ್ಟೇಕಿಂಗಲ್ಲಿ ಬರ್ತಕ್ಕಂಥ ಕೆಲವೊಂದು ಕಮಿಟಿಗಳು ಸಾಕಾಗಷ್ಟು ಭ್ರಷ್ಟಾಚಾರ, ಅನ್ಯಾಯ, ಅಕ್ರಮಗಳನ್ನು ಮಾಡ್ತಾ ಇದ್ದಾರೆ ಅಂತಕ್ಕಂಥ ಆರೋಪ ಹೊತ್ತಿರುವಂಥ ಈ ಸಂದರ್ಭದಲ್ಲಿ ಪ್ರಾಮಾಣಿಕವಾಗಿ ವಿಜಯಪುರ ನಗರದಲ್ಲಿ ತನ್ನ ಫೌಂಡೇಶನ್ ಮುಖಾಂತರ, ತನ್ನ ಕಮಿಟಿಯ ಮುಖಾಂತರ ಬಡವರಿಗೆ ಸಹಾಯ ಹಸ್ತವನ್ನು ಕೈಚಾಚಿದೆ. ಬನ್ನಿ, ಆ ನಿಟ್ಟಲ್ಲಿ ಇಲ್ಲಿಯ ಸಹೋದರಿಯರು ಕೂಡ ಏನು ತಗೊಂಡಿದ್ದಾರೆ ಅನ್ನೋದು ಕೇಳೋಣ. ಅಮ್ಮ, ತಾವು ಎಲ್ಲಿಂದ ಬಂದಿರಿ? ತಮ್ಮ ಹೆಸರೇನ್ರಿ?
ಕನಕದಾಸದಿಂದ ಬಂದೇವ್ರಿ.
ಕನಕದಾಸರಿಂದ ಬಂದಿರಿ. ಏನು ನಿಮ್ಮ ಹೆಸರು?
ಸುಭದ್ರ.
ಸುಭದ್ರಮ್ಮ. ಏನು ಕಿಟ್ಟು ತಗೊಂಡಿದ್ದೀರಮ್ಮ?
ಹ್ಞೂ, ತಗೊಂಡೆ.
ನೀವು ಇಲ್ಲಿ ಪ್ರತಿ ಸಲ ಬರ್ತಿರೋ ಹೆಂಗ ಇದು ಏನ್ರ?
ಹ್ಞೂ, ಹಾಂ ರೀ, ಬರ್ತೇವೆ ರೀ.
ಈಗ ಯಾರು ಯಾರು ಕೊಟ್ಟಿದ್ದಾರೆ ನಿಮ್ಗೆ ಕಿಟ್ಟು?
ಪ್ರೇಮಾನಂದ್ ಬಿರಾದಾರ್.
ಇವರು ಪ್ರೇಮಾನಂದ್ ಬಿರಾದರಲ್ಲ, ಪ್ರೇಮ್ ಅವರು. ಇದು ನೋಡಿ, ಪ್ರೇಮಾನಂದ ಬಿರಾದಾರ್ ಅಂತ ಒಂದು ಕನ್ಫ್ಯೂಷನ್ ಮಾಡ್ಕೊಂಡ್ರು. ಅವ್ರ ಹೆಸರು ಪ್ರೇಮ್ ಅಂತ. ಇದು ಅವರು ಕೂಡ ಸಮಾಜ ಸೇವಕರೇ. ಅದು ಬಾಬಾ ಇಮಾರತ್ ವಾಲೆ ಅನ್ನೋರು ಕೊಟ್ಟಿದ್ದಾರೆ.
ಹೌದು ರೀ, ಹ್ಞೂ, ಕೊಟ್ಟಾರ.
ನೀವು ಎಲ್ಲಿಂದ ಬಂದಿದ್ದೀರ?
ನಾವು ಕನಕದಾಸ್ ಒಂದು ಬಂದೀವಿ ರೀ.
ಏನು ಹೆಸರು ನಿಮ್ಮದು?
ರುಕ್ಮಿಣಿ ರೀ.
ರುಕ್ಮಿಣಿ.
ಹಾಂ.
ಏನು ತೊಗೊಂಡಿದ್ದೀರಿ?
ಕಿಟ್ ತೊಗೊಂಡು ಹೊಂಟೀವಿ ರೀ.
ಕಿಟ್ ತೊಗೊಂಡು.
ಹಾಂ ರೀ.
ಇದಿಷ್ಟು ಬಡವರು ಕೂಡ ಇಲ್ಲಿ ನೋಡ್ತಾ ಇದ್ದೀರಿ. ಹಾಗೆ ತುಂಬ ಜನ ಕಿಟ್ಗಳನ್ನು ತೆಗೆದುಕೊಂಡಿದ್ದಾರೆ. ಯಾವುದೇ ಫಲಾಪೇಕ್ಷೆ ಇಲ್ಲದೆ ಈ ಸಂಸ್ಥೆ ಸಾಕಾಗಷ್ಟು ಬಡ ಜನರಿಗೆ ಸಹಾಯ ಮಾಡಿದೆ ಅನ್ನೋದೇ ಒಂದು ಖುಷಿಯಾದ ವಿಚಾರ. ಇಂಥ ಸಂಘ ಸಂಸ್ಥೆಗಳು ಸರ್ಕಾರದ ಯೋಜನೆಗಳನ್ನು ತೆಗೆದುಕೊಂಡು ಗೊತ್ತಿಲ್ಲದೆ ಹೋಗಿರ್ತಕ್ಕಂಥದ್ದು ಉದಾಹರಣೆಗಳು ಸಾಕಾಗಷ್ಟು ನೋಡಿದ್ದೇವೆ. ಹಾಗಾಗಿ ಇಲ್ಲಿ ವಿಜಯಪುರದ ಕೀರ್ತಿ ನಗರದ ರೋಷನ್ ಹಾಲ್ ಕಮಿಟಿಗೆ ಪರಮಾತ್ಮ ಇನ್ನೂ ಶಕ್ತಿ ಕೊಡಲಿ, ಇಂಥ ಹತ್ತು ಹಲವಾರು ಕಾರ್ಯಗಳನ್ನು ಮಾಡಲಿ ಅಂತಕ್ಕಂಥ ಹೇಳ್ತಾ Sayankala Express ಇವರಿಗೆ ಹರಿಸುತ್ತೆ. Sayankala Express, Vijayapura. ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. Sayankala Express, ಇದು ಜನಪರ.